ಇತ್ತೀಚೆಗೆ ಮೊನ್ನೆ ಈ ದಲಿತ ಮುಖಂಡರು ಹೂವಳ್ಳಿ ಪ್ರಕಾಶ್ ರವರು ಒಂದು ಹೇಳಿಕೆ ಕೊಟ್ಟರು. ಏನಂದ್ರೆ, ಕೊತ್ತೂರು ಮಂಜು ಮಂಜುನಾಥ್ರವರು ಎಂ ಶಾಸಕರು, ಕೋಲಾರ ವಿಧಾನಸಭಾ ಕ್ಷೇತ್ರ ಶಾಸಕರು ಕೊತ್ತೂರು ಮಂಜುನಾಥ್ರವರು ಗಾಳಿಗೆ ಶಾಸಕರಾದರು, ಸಿದ್ದರಾಮಯ್ಯನವರ ಅಲೆಯಿಂದ ಶಾಸಕರಾದರು ಅಂತ ಹೇಳಿದ್ದಾರೆ. ರೀ ಸ್ವಾಮಿ, ನಾವು ಹೇಳ್ತಾ ಇದ್ದೀವಿ ಕೇಳಿ, ವಾಸ್ತವಾಂಶ ನಿಮಗೆ ಗೊತ್ತಿದೆ, ನೀವು ಯಾಕೆ ಗಾಳಿ ಮಾತುಗಳು ಬಿಡ್ತೀರಿ? ಇಡೀ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಅಲೆ ಇತ್ತು, ಸಿದ್ದರಾಮಯ್ಯನವರ ಅಲೆ ಇತ್ತು, ಖರ್ಗೆ ಸಾಹೇಬ್ರ ಅಲೆ ಇತ್ತು, ಡಿ ಕೆ ಶಿವಕುಮಾರ್ ಸಾಹೇಬ್ರ ಅಲೆ ಇತ್ತು, ಮತ್ತೆ ಪರಮೇಶ್ವರ್ ಸಾಹೇಬ್ರ ಅಲೆ ಇತ್ತು. ಇದಕ್ಕಿಂತ ಮುಖ್ಯವಾಗಿ ಗ್ಯಾರಂಟಿಗಳ ಅಲೆ ಇತ್ತು. ಹಂಗಾಗಿ ಇಡೀ ಕೋಲಾರ ಕ್ಷೇತ್ರದಲ್ಲಿ ಅಲ್ಲ, ಇಡೀ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಲೆ ಇದ್ದಿದ್ದಕ್ಕೆ ನೂರ ಮೂವತ್ತೇಳು ಸೀಟು ಗೆಲ್ಲ ಗೆಲ್ಲೋದಕ್ಕೆ ಸಾಧ್ಯ ಆಯಿತು. ಇದಕ್ಕಿಂತ ಮುಖ್ಯವಾಗಿ ನಮ್ಮ ಮುಳಬಾಗಿಲಿನ ಮುಳಬಾಗಿಲಲ್ಲಿ ಕೊತ್ತೂರು ಮಂಜಣ್ಣವರ ಅಭಿವೃದ್ಧಿ ಮಾಡಿದ್ದ ಕೆಲಸಗಳಿಂದ ಅವರ ಕಾರ್ಯಕ್ರಮಗಳು ಏನೇನು ಕೊಟ್ಟರು, ದಲಿತರಿಗೆ ಏನೇನು ಅನುದಾನಗಳು ಕೊಟ್ಟು ಕಾರ್ಯಕ್ರಮಗಳು ಮಾಡಿದ್ರು, ಅದ್ರ ಸಲುವಾಗಿ ಒಟ್ಟಾರೆ ಎಲ್ಲ ಸಮುದಾಯಗಳನ್ನು ಒಗ್ಗೂಡಿಸ್ಕೊಂಡು ಅಭಿವೃದ್ಧಿ ಮಾಡಿದ್ರು. ಹಂಗಾಗಿ ಅವರು ಹದಿನೈದು ದಿನ ಅಲ್ಲ, ಹತ್ತು ದಿನ ಆಗಿದ್ರು ಅವ್ರು ಗೆಲ್ಲೇ ಗೆಲ್ತಾ ಇದ್ರು. ಯಾಕಂದ್ರೆ ಅವರು ಜನಗಳಿಗೆ ಜ ಇಡೀ ಗ್ರಾಮಾಂತರದಲ್ಲಿ ಎಲ್ಲ ಸಮುದಾಯದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಪ್ರತಿಯೊಂದ್ರಿಗೂ, ಪ್ರತಿಯೊಬ್ಬ ಸಮುದಾಯಕ್ಕೂ ಜನಾಂಗದವ್ರಿಗೂ ಒಟ್ಟುಗೂಡಿಸ್ಕೊಂಡು ಅವರು ಚುನಾವಣೆ ಮಾಡಿದ್ರು. ಆ ಚುನಾವಣೆ ಮಾಡಿದ್ದಕ್ಕೆ ಜನ ಅವರ ಮೇಲೆ ವಿಶ್ವಾಸ ಇಟ್ಟು, ನಂಬಿಕೆ ಇಟ್ಟು ಮತ ಹಾಕಿ ಅತಿ ಹೆಚ್ಚು ಮತಗಳಿಂದ ಹದಿನೈದು ದಿನದಲ್ಲಿ ಗೆಲ್ಲಕ್ಕಾಯ್ತು. ನಿಮಗೆ ನಿಮಗೆ ಆ ಯೋಗ್ಯತೆ ಇದ್ರೆ, ಇಡೀ ನೀವು ವರ್ಷಗಳಿಂದ ನಿಮ್ಮ ಸ್ವಂತ ಊರಲ್ಲಿ ನೀವು ವಾಸ ಮಾಡ್ತಾ ಇದ್ದೀರಾ, ನಿಮ್ಗೆ ಆ ಯೋಗ್ಯತೆ ಇದ್ರೆ ವರ್ಷಗಳಲ್ಲಿ ವರ್ಷಾನ್ ಪೂರ್ತಿ ನೀವು ಊರಲ್ಲಿ ಇದ್ದೀರಲ್ಲ, ನೀವು ಒಂದು ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ನಿಂತು ನಿಮ್ಮ ಯೋಗ್ಯತೆ ಗೆದ್ದು ತೋರಿಸಿ ಆಗ ನೋಡೋಣ. ಇವ್ರು ಹದಿನೈದು ದಿನದಲ್ಲಿ ಶಾಸಕರಾಗಿದ್ದಾರೆ. ನೀವು ಇಷ್ಟು ವರ್ಷಗಳಿಂದ ನೀವು ಇದ್ದೀರಲ್ಲ ಊರಲ್ಲಿ, ಗ್ರಾಮ ಪಂಚಾಯತಿ ಚುನಾವಣೆ ಗೆದ್ದು ತೋರಿಸಿ, ಆವಾಗ ನಿಮ್ಮ ನಿಮಗೆ ಒಪ್ಕೊಂತೀವಿ ನಾವು.